ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ನನ್ನ ಪ್ರಿಯ ಯೇಸುವೇ, ನೀವು ಎಷ್ಟೋ ಸುಂದರ, ಬಾಳ ಬಂಗಾರ, ನನ್ನ ಬಾಳ ಬಂಗಾರ. ದಾರಿ ತಪ್ಪಿದಾಗ ಕರ ಹಿಡಿದು, ದಾರಿ ತಪ್ಪಿದಾಗ ಕರ ಹಿಡಿದು, ತೋರುವೆ ನೀ ಸರಿದಾರಿಯ, ತೋರುವೆ ನೀ ಸರಿದಾರಿಯ. ನನ್ನ ಪ್ರಿಯ ಯೇಸುವೇ, ನೀವು ಎಷ್ಟೋ ಸುಂದರ, ಬಾಳ ಬಂಗಾರ, ನನ್ನ ಬಾಳ ಬಂಗಾರ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಪ್ರೇಷಿತರ ಕಾರ್ಯಕಲಾಪಗಳು, ಪವಿತ್ರಾತ್ಮರ ಕಾರ್ಯಕಲಾಪಗಳು, ಅಧ್ಯಾಯ 27. ಪೌಲನು ಚಕ್ರವರ್ತಿಯ ಮುಂದೆ ವಾದವನ್ನ ಮಂಡಿಸಬೇಕೆಂದು ವಿಜ್ಞಾಪನೆ ಮಾಡಿದ ಕಾರಣ ಅವನನ್ನು ರೋಮಿಗೆ ಪ್ರಯಾಣ ಮಾಡುವುದಕ್ಕಾಗಿ ಕಳುಹಿಸಿಕೊಡುವಂತ ಒಂದು ಘಟನೆಯನ್ನ ಇಲ್ಲಿ ನಾವು ನೋಡ್ತೇವೆ. ಈ ಅಧ್ಯಾಯದಲ್ಲಿ ವಿಶೇಷವಾಗಿ ನಾವು ನೋಡುವುದೇನೆಂದರೆ, ಪೌಲ ಪವಿತ್ರಾತ್ಮ ಭರಿತನಾದ ವ್ಯಕ್ತಿಯಾಗಿದ್ದ. ಪವಿತ್ರಾತ್ಮರಿಂದ ಪ್ರೇರೇಪಿಸಲ್ಪಟ್ಟು ಮುಂದೆ ನಡೆಯಲಿರುವ ಘಟನೆಯನ್ನ ಮುನ್ಸೂಚನೆಯಾಗಿ ಹೇಳಿದಾಗಲೂ ಸಹ ಜನರು ಅವನ ಮಾತಿಗೆ ಕಿವಿಗೊಡದೆ ಹೋದರು. ಅದನ್ನು ನಾವು ಧ್ಯಾನಿಸುವ. 1ನೇ ವಚನದಲ್ಲಿ ನಾವು ನೋಡ್ತೇವೆ, ಇಟಲಿಗೆ ನೌಕಾಯಾನ ಮಾಡಬೇಕೆಂದು ತೀರ್ಮಾನ ಮಾಡಿ ಎಲ್ಲ ಪ್ರಿಪೇರ್ ಮಾಡ್ತಾರೆ. 9ನೇ ವಚನ, ಅವರು ಅನೇಕ ದಿನಗಳು ಪ್ರಯಾಣ ಮಾಡಿ ಮುಂದುವರಿಸಿಕೊಂಡು ಬಂದಂತ ಸಮುದ್ರ ಪ್ರಯಾಣ ಹಡಗಿನಲ್ಲಿ. ಇಷ್ಟರಲ್ಲಿ ಬಹಳ ದಿನಗಳು ಕಳೆದಿದ್ದವು. ಉಪವಾಸ ವ್ರತ ಮಹಾದಿನವು ಕಳೆದಿತ್ತು. ಈ ಕಾಲದಲ್ಲಿ ಸಮುದ್ರದಲ್ಲಿ ಮುಂದುವರಿಸುವುದು ಅಪಾಯಕರವಾಗಿತ್ತು. ಆ ದಿನಗಳಲ್ಲಿ ಸಮುದ್ರದ ಪ್ರಯಾಣ ಅಷ್ಟು ಸುಕ್ಷೇಮಕರವಾದದ್ದಾಗಿರಲಿಲ್ಲ. ಆದುದರಿಂದ ಪೌಲನು, ಮಿತ್ರರೇ, ಇಲ್ಲಿಂದ ಮುಂದಕ್ಕೆ ಪ್ರಯಾಣ ಅಪಾಯಕರವಾಗಿರುವಂತೆ ತೋರುತ್ತದೆ. ಹಡಗು ಮತ್ತು ಅದರಲ್ಲಿರುವ ಸರಕು ಸಾಮಗ್ರಿಗಳಿಗೆ ಮಾತ್ರವಲ್ಲ, ನಮ್ಮ ಪ್ರಾಣಕ್ಕೂ ಕಷ್ಟ ನಷ್ಟ ಸಂಭವಿಸಲಿದೆ ಎಂದು ಎಚ್ಚರಿಸಿದನು. ಪೌಲನು ಪವಿತ್ರಾತ್ಮರ ಪ್ರೇರೇಪಣೆಯಿಂದ ನಾವು ಈ ಒಂದು ದ್ವೀಪದಲ್ಲಿ ಸ್ವಲ್ಪ ದಿನ ಆಶ್ರಯ ಪಡೆದುಕೊಳ್ಳೋಣ, ನಮ್ಮ ಪ್ರಯಾಣ, ಸಮುದ್ರ ಪ್ರಯಾಣ ಮುಂದುವರಿಸುವುದು ಒಳ್ಳೆಯದಲ್ಲ, ನಮ್ಮ ಹಡಗಿನಲ್ಲಿರುವ ವಸ್ತುಗಳಿಗೆ ಮಾತ್ರವಲ್ಲ ನಮ್ಮ ಪ್ರಾಣಕ್ಕೆ ಹಾನಿ ಉಂಟಾಗುವ ಸಂಭವವಿದೆ ಎಂದು ಎಚ್ಚರಿಸಿದ. ಆದರೆ ಶತಾಧಿಪತಿ ಪೌಲನನ್ನು ನಂಬದೆ ನೌಕೆಯ ನಾಯಕ ಹಾಗೂ ಅದರ ಯಜಮಾನನ ಮಾತುಗಳಿಗೆ ಕಿವಿಗೊಟ್ಟನು.
ಆ ಶತಾಧಿಪತಿ 276ಕ್ಕೂ ಹೆಚ್ಚಾದ ಸೆರೆಯಾಳುಗಳನ್ನು ಕರೆದುಕೊಂಡು ಹೋಗುತ್ತಿದ್ದ ಹಡಗು. ಆ ಶತಾಧಿಪತಿ ಪೌಲನ ಮಾತನ್ನ ವಿಶ್ವಾಸ ಮಾಡುವುದಿಲ್ಲ. ಬದಲಿಗೆ ಅವನು ನೌಕೆಯ ಯಜಮಾನ ಮತ್ತು ನಾವಿಕ ಅವರ ಮಾತಿಗೆ ಕಿವಿಗೊಡುತ್ತಾನೆ. ಇನ್ಫ್ಯಾಕ್ಟ್ ನೋಡೋದಾದ್ರೆ ಈಗ ಹಡಗನ್ನ ಓಡಿಸುವ ನಾವಿಕನಿಗೆ ಎಕ್ಸ್ಪೀರಿಯನ್ಸ್ ಬಹಳ ಜಾಸ್ತಿ. ಪೌಲ ಹಡಗನ್ನ ಓಡಿಸಿದ ನಾವಿಕ ಅಲ್ಲ. ಆ ನಾವಿಕ ಹೇಳಿರ್ತಾನೆ, ನಾನು ಎಷ್ಟೋ ಪ್ರಯಾಣ ಮಾಡಿದ್ದೇನೆ, ನನಗೆ ಚೆನ್ನಾಗಿ ಗೊತ್ತು, ನಾವು ಸುರಕ್ಷಿತವಾಗಿ ಹೋಗಿ ತಲುಪುತ್ತೇವೆ ಎಂಬುದಾಗಿ. ಹಡಗಿನ ಯಜಮಾನ ಹೇಳ್ತಾನೆ, ನಾನು ಈ ಹಡಗಿನಲ್ಲಿ ಎಷ್ಟೋ ಟ್ರಿಪ್ಗಳನ್ನ ಮಾಡಿದ್ದೇನೆ, ನಾವು ಸುರಕ್ಷಿತವಾಗಿ ಹೋಗಬಲ್ಲೆವು, ನಿನಗೇನಯ್ಯ ಗೊತ್ತು ಅಂತ. ಹೌದಲ್ವಾ? ದೇವರ ಜ್ಞಾನ ಮನುಷ್ಯನಿಗೆ ಹುಚ್ಚುತನ. ಆದರೆ ಕೀರ್ತನೆ 32 ವಚನ 8ರಿಂದ 10ರಲ್ಲಿ ನಾವು ನೋಡುತ್ತೇವೆ, ಬುದ್ಧಿಹೀನರಾಗದಿರಿ ಕತ್ತೆ ಕುದುರೆಗಳಂತೆ, ಅವು ಕಟ್ಟು ಕಡಿವಾಣವಿಲ್ಲದೆ ಅಲೆಯುತ್ತವೆ. ಸರ್ವೇಶ್ವರನಾದ ನಾನು ನಿಮ್ಮನ್ನು ನನ್ನ ಕಣ್ಣುಗಳಿಂದ ಕಟಾಕ್ಷಿಸಿ ಸತ್ಯದ ಆಲೋಚನೆಯನ್ನಿತ್ತು ಸರಿಯಾದ ಮಾರ್ಗದಲ್ಲಿ ಮುನ್ನಡೆಸುವೆನು. ನೀವೇ ಬುದ್ಧಿವಂತರೆಂದು ಮೋಸ ಹೋಗಬೇಡಿ. ನಿಮ್ಮ ಜೀವಿತದ ಎಲ್ಲ ಕೆಲಸ ಕಾರ್ಯಗಳನ್ನು ಸರ್ವೇಶ್ವರನಿಗೆ ಒಪ್ಪಿಸಿಕೊಡಿ, ಆತನು ದಾರಿಯನ್ನು ಸರಾಗ ಮಾಡುವೆನು. ಇಲ್ಲಿ ದೇವಸೇವಕನು ಹೇಳುವ ಮಾತನ್ನ ಇವರು ನಂಬದೆ ತಮ್ಮ ಸ್ವಂತ ಜ್ಞಾನ, ಸ್ವಂತ ಶಕ್ತಿ, ಸ್ವಂತ ಬಲ, experience, depending upon the experience, their own experience, ನನಗೆ ಅನುಭವ ಉಂಟು ಎಂದು ಅವರು ತನ್ನ ಪ್ರಯಾಣವನ್ನು ಮುಂದುವರಿಸುತ್ತಾರೆ. ಇದನ್ನು ಓದುವಾಗ ನೆನಪಾಗುವಂಥದ್ದು ಪೇತ್ರ, ಸಿಮೋನ ಪೇತ್ರ ರಾತ್ರಿ ಇಡೀ ಬೇಟೆಯಾಡಿ ಒಂದು ಮೀನು ಸಿಗದೆ ಸೋತು ಕೈಚೆಲ್ಲಿ ನಿರಾಸೆಯಿಂದ ಕುಳಿತ. ಯೇಸು ಕಾರ್ಪೆಂಟರ್, ಹೌದಲ್ವಾ? ಯೇಸು ಅಷ್ಟು ದಿನಗಳವರೆಗೆ ತಂದೆಯೊಟ್ಟಿಗೆ ಏನ್ ಕೆಲಸ ಮಾಡ್ತಾ ಇದ್ರು? ಕಾರ್ಪೆಂಟರ್ ಕೆಲಸ ಮಾಡ್ತಿದ್ದರು. ಕಾರ್ಪೆಂಟರಿಗೂ ಫಿಶರ್ ಮ್ಯಾನ್, ಮೀನು ಹಿಡಿಯುವ ಬೆಸ್ತನಿಗೂ ಕಾರ್ಪೆಂಟರಿಗೂ ಎಲ್ಲಿಯ ಹೋಲಿಕೆ? ಆದ್ರೆ ಯೇಸು ಹೇಳ್ತಾರೆ, ನೀನು ಬಲಗಡೆ ಬಲೆಯನ್ನು ಹಾಕು, ಅಲ್ಲಿ ನಿನಗೆ ರಾಶಿ ರಾಶಿ ಸಿಗುತ್ತದೆ. ಪೇತ್ರ ಹೇಳ್ತಾನೆ, ಅಲ್ಲಿ ಒಂದು ಮೀನು ಇಲ್ಲ, ನನಗೆ ಚೆನ್ನಾಗಿ ಗೊತ್ತಿದೆ. ಅಂದ್ರೇನು? ನಾನು ಮೀನು ಹಿಡಿಯುವುದರಲ್ಲಿ ಪ್ರವೀಣ, ನಾನು ಎಕ್ಸ್ಪೀರಿಯನ್ಸ್ಡ್ ಬೆಸ್ತ ಅನ್ನುವ ರೀತಿಯಲ್ಲಿ. ಆದರೆ ಯೇಸುವಿನ ವಾಕ್ಯಕ್ಕೆ ನಂಬಿ ಅವರ ಮಾತಿಗೆ ವಿಧೇಯನಾಗಿ ಬಲೆ ಹಾಕಿದ ಕಾರಣ ರಾಶಿ ರಾಶಿ ಮೀನನ್ನ ಪಡೆದುಕೊಂಡ. ಅನೇಕ ಸಮಯ ಸಂದರ್ಭಗಳಲ್ಲಿ ನಾವು ಒಂದು ತೀರ್ಮಾನಗಳನ್ನು ತೆಗೆದುಕೊಳ್ಳುವಾಗ ಮಾನುಷಿಕವಾದ ಆಲೋಚನೆಗಳಿಂದ ಮುನ್ನಡೆಸಲ್ಪಡುತ್ತೇವೆ, ಅಥವಾ ಯಾವುದೋ ಒಂದು ವ್ಯಕ್ತಿಯ ಇನ್ಫ್ಲೂಯೆನ್ಸ್ಡ್ ಮೇಲೆ ನಾವು ಮುನ್ನಡೆಸಲ್ಪಡುತ್ತೇವೆ. ಅದಲ್ಲ, ದೇವರಾತ್ಮ ಏನು ಹೇಳುತ್ತದೆ? ದೇವರು ನಮ್ಮ ಅಂತರಂಗದಲ್ಲಿ ದೇವರ ಚಿತ್ತ ನೆರವೇರುವಂತೆ ಒಂದು ಸತ್ ಪ್ರೇರೇಪಣೆಯನ್ನು ಉಂಟು ಮಾಡುತ್ತಾರೆ. ಆ ಪ್ರೇರೇಪಣೆ ಪವಿತ್ರಾತ್ಮರ ಸ್ವರವೇ ಆಗಿರುತ್ತದೆ. ಅದಕ್ಕೆ ಕಿವಿಗೊಡುವಾಗ ನಾವು ಸುರಕ್ಷಿತರಾಗಿರುತ್ತೇವೆ. ಇದು ಎರಡು ಪೂರ್ವಕಾಲ ಇತಿಹಾಸ, ಎರಡು ಪೂರ್ವಕಾಲ ಇತಿಹಾಸ 20ನೇ ಅಧ್ಯಾಯ ವಚನ ಅದು 20ರ ಮೇಲ್ಪಟ್ಟು ನಾವು ನೋಡ್ತೇವೆ. ಅಲ್ಲಿ ಅರಸನ ವಿರುದ್ಧ ಒಂದು ದೊಡ್ಡ ಸೈನ್ಯ ಸಮೂಹ, ಇಸ್ರಾಯೇಲರ ಅರಸನ ವಿರುದ್ಧ, ಯೆಹೋಷಾಫಾಟನ ವಿರುದ್ಧ ಒಂದು 5-6 ಶತ್ರು ಸೈನಿಕದವರು ಸೇರಿ ಒಟ್ಟಾಗಿ ಯುದ್ಧ ಮಾಡಲು ಬರುವಾಗ ಈ ಅರಸ ಭಯಭ್ರಾಂತನಾಗಿ ದೇವರ ಸನ್ನಿಧಾನದಲ್ಲಿ ಹೋಗಿ ಕುಳಿತುಕೊಳ್ಳುತ್ತಾನೆ. ಸರ್ವೇಶ್ವರ, ಈ ಮಹಾ ಸೈನ್ಯವನ್ನ ಜಯಿಸಲು ನಮ್ಮಿಂದ ಸಾಧ್ಯವಿಲ್ಲ, ನಾವೇನು ಮಾಡಬೇಕು ಎಂದು ಪ್ರಾರ್ಥನೆ ಮಾಡಿ ದೇವರು ಪ್ರವಾದಿಯ ಮೂಲಕ ಆತನಿಗೆ ಹೇಳುತ್ತಾರೆ, ಯುದ್ಧ ಭೂಮಿಯಲ್ಲಿ ನಿಂತು ಸರ್ವೇಶ್ವರನನ್ನು ಸ್ತುತಿ ಮಾಡು, ಆತನು ಒಳ್ಳೆಯವನು, ಆತನ ಪ್ರೀತಿ ಶಾಶ್ವತ ಎಂಬುದಾಗಿ. ಮನುಷ್ಯನ ಜ್ಞಾನದಲ್ಲಿ ಇದು ಹುಚ್ಚುತನ. ಯುದ್ಧ ಭೂಮಿಯಲ್ಲಿ ನಿಂತಿರುವ ಸೈನಿಕರು ಕತ್ತಿ ಕಟಾರಿಗಳಿಂದ ಸಿದ್ಧರಾಗಿ ಶತ್ರುಗಳನ್ನು ಅಟ್ಯಾಕ್ ಮಾಡಲು ತಯಾರಾಗಿರಬೇಕೇ ಹೊರತು ಯುದ್ಧ ಭೂಮಿಯಲ್ಲಿ ಬೈಬಲ್ ಹಿಡ್ಕೊಂಡು ಕೀಬೋರ್ಡ್ ಹಿಡ್ಕೊಂಡು ಹಾಲೆಲೂಯಾ ಯೇಸುವೆ ಸ್ತೋತ್ರ ಅಂತ ವರ್ಷಿಪ್ ಮಾಡ್ತಾ ಇದ್ರೆ ಇದು ಮನುಷ್ಯರಿಗೆ ಹುಚ್ಚುತನ. ಆದರೆ ದೇವರು ಕಾರ್ಯ ಮಾಡುವ ವಿಧಾನ ವಿಭಿನ್ನವಾಗಿದೆ. 2 ಪೂರ್ವಕಾಲ ಇತಿಹಾಸ 20ನೇ ಅಧ್ಯಾಯ ವಚನ 20. ಅವರು ಮರುದಿನ ಬೆಳಿಗ್ಗೆ ಎದ್ದು ತೆಕೋವ ಮರುಭೂಮಿಗೆ ಹೊರಟರು. ಹೊರಡುವಾಗ ಯೆಹೋಷಾಫಾಟನು ಎದ್ದು ನಿಂತು, ಯೆಹೂದ್ಯರೇ, ಜೆರುಸಲೇಮಿನವರೇ, ನನ್ನ ಮಾತನ್ನು ಕೇಳಿರಿ, ಸರ್ವೇಶ್ವರನಲ್ಲಿ ಭರವಸೆ ಇಡಿ, ಆಗ ಸುರಕ್ಷಿತರಾಗಿರುವಿರಿ. ಸರ್ವೇಶ್ವರನ ಪ್ರವಾದಿಗಳನ್ನು ನಂಬಿರಿ, ಆಗ ಸಾರ್ಥಕರಾಗುವಿರಿ. ದೇವರನ್ನು ನಂಬಿರಿ, ದೇವರು ಕಳುಹಿಸಿಕೊಟ್ಟ ಪ್ರವಾದಿಗಳನ್ನು ನಂಬಿರಿ. ದೇವ ಸೇವಕರು ಪವಿತ್ರಾತ್ಮ ಭರಿತರಾಗಿ ನಿಮಗೆ ಸತ್ಯದ ಆಲೋಚನೆ ನೀಯುವಾಗ ಅದನ್ನು ವಿಶ್ವಾಸದಿಂದ ಹಿಡಿದುಕೊಂಡು ಮುನ್ನುಗ್ಗುವವನು ಭಾಗ್ಯವಂತನಾಗಿರುತ್ತಾನೆ. ಅವರು ಯುದ್ಧ ಭೂಮಿಯಲ್ಲಿ ಪ್ರವಾದಿ ಹೇಳಿದ, ದೇವರು ಬಂದು ಪ್ರವಾದಿಗೆ ಹೇಳಿರೋದು, ಪ್ರವಾದಿ ಬಂದು ಜನರಿಗೆ ಹೇಳೋದು. ಜನರು ಪ್ರವಾದಿಯ ಮಾತನ್ನ ನಂಬಿ ಸ್ತುತಿ ಮಾಡ್ತಾ ಇದ್ರು. ಅದರ ರಿಸಲ್ಟ್ ಏನು? ಶತ್ರುಗಳು ಒಬ್ಬರ ಮೇಲೊಬ್ಬರು ಒಡೆದಾಡಿ ಅವರು ನಾಶವಾದರು. ಇವರಾದರೂ ಸ್ತುತಿ ಮುಗಿಸಿ ಆ ಶತ್ರುಗಳ ಎಲ್ಲ ಕೊಳ್ಳೆಯನ್ನ ಒಡೆದುಕೊಂಡು ಸಂತೋಷದಿಂದ ಮನೆಗೆ ಹಿಂದಿರುಗಿದರು. ಆದ ಕಾರಣ ಇಲ್ಲಿ ಪೌಲ ಹೇಳ್ತಾನೆ, ಆದರೆ ಅವನ ಮಾತನ್ನ ನಂಬದೆ ನೌಕೆಯ ಯಜಮಾನ, ನಾವಿಕ, ಶತಾಧಿಪತಿ ಅವರ ಸ್ವಂತ ಜ್ಞಾನ, ಸ್ವಂತ ಬಲವನ್ನು ಆಶ್ರಯಿಸಿಕೊಂಡು ಪ್ರಯಾಣವನ್ನು ಮುಂದುವರಿಸುತ್ತಾರೆ. ಮುಂದೆ ಏನಾಗುತ್ತದೆ ಅನ್ನೋದನ್ನ ನಾಳೆಯ ದಿನ ನೋಡೋಣ. ಓಕೆ, ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರು ಅವರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸ್ತೇನೆ. ದೇವರಲ್ಲಿ ವಿಶ್ವಾಸವಿಡಿ, ದೇವರ ಸೇವಕರು, ದೇವರ ಪ್ರವಾದಿಗಳಲ್ಲಿ ವಿಶ್ವಾಸವಿಡಿ. ಅವರು ನಿಮ್ಮನ್ನು ಸತ್ಯದ ಸನ್ಮಾರ್ಗದಲ್ಲಿ ಮುನ್ನಡೆಸುವರು. ಕರ್ತರಾದ ಯೇಸುವೇ, ಈ ದಿನ ನಮ್ಮ ಜೀವಿತವನ್ನು, ನಮ್ಮ ಕುಟುಂಬವನ್ನು, ನಾವು ಕೈಗೊಳ್ಳಬೇಕಾಗಿರುವ ಎಲ್ಲ ಕೆಲಸ ಕಾರ್ಯಗಳನ್ನು ನಿಮಗೆ ಸಮರ್ಪಿಸುತ್ತೇವೆ. ಪರಿಶುದ್ಧಾತ್ಮರೇ, ಏನು ಮಾಡಬೇಕು, ಹೇಗೆ ಮಾಡಬೇಕು, ಯಾವ ರೀತಿ ಮಾಡಬೇಕು, ಎಲ್ಲಿ ಹೋಗಬೇಕು, ಎಲ್ಲಿ ಹೋಗಬಾರದು ಎಂದು ಯಾರೆಲ್ಲ ಈ ದಿನ ಕೆಲವೊಂದು ತೀರ್ಮಾನ ತೆಗೆದುಕೊಳ್ಳುವ ವಿಷಯದಲ್ಲಿ ಅಥವಾ ಅವರು ಕೈಗೊಳ್ಳುವ ಕೆಲಸ ಕಾರ್ಯಗಳಲ್ಲಿ ಭಿನ್ನಾಭಿಪ್ರಾಯ ಅಥವಾ ಗಲಿಬಿಲಿಯಲ್ಲಿದ್ದಾರೋ, ಅವರನ್ನ ಪವಿತ್ರಾತ್ಮರು ವಶಪಡಿಸಿಕೊಳ್ಳಲಿ. ಪವಿತ್ರಾತ್ಮರು ಗಲಿಬಿಲಿಯನ್ನು ಉಂಟು ಮಾಡುವವರಲ್ಲ. ಶಾಂತಿ, ಸಮಾಧಾನ, ಸುವ್ಯವಸ್ಥೆ, ಪರ್ಫೆಕ್ಟ್ ಆರ್ಡರ್, ಸುವ್ಯವಸ್ಥೆಯುಳ್ಳ ದೇವರು. ನೀವು ಎಡಕ್ಕಾಗಲಿ ಬಲಕ್ಕಾಗಲಿ ತಿರುಗಿದಾಗ, ಮಗನೇ ಮಗಳೇ, ಇದು ಸರಿಯಾದ ಮಾರ್ಗ, ಇದರಲ್ಲೇ ಮುನ್ನಡೆಯಿರಿ ಎಂದು ಪರಿಶುದ್ಧಾತ್ಮರು ನಿಮ್ಮನ್ನು ಮುನ್ನಡೆಸುವರು. ಅವರ ಸ್ವರ ನಿಮ್ಮ ಕಿವಿಗೆ ಬೀಳುವುದು. ಕರ್ತರಾದ ಯೇಸುವೇ, ಈ ಮುಂಜಾನೆ ವೇಳೆ ಪವಿತ್ರಾತ್ಮರಿಂದ ನಮ್ಮೊಬ್ಬೊಬ್ಬರನ್ನು ಅಭಿಷೇಕಿಸಿ, ಅವರ ಈ ದಿನದ ಕೆಲಸ ಕಾರ್ಯಗಳು, ಅವರ ಹೋಗೋಣ ಬರೋಣ, ಅವರು ಕೈಗೊಳ್ಳುವ ತೀರ್ಮಾನಗಳು ತಂದೆ ದೇವರ ಚಿತ್ತಕ್ಕನುಗುಣವಾಗಿ ಪವಿತ್ರಾತ್ಮರು ಅವರೊಳಗಿದ್ದು ಮಾರ್ಗದರ್ಶನ ತೋರಿ ಸತ್ಯದ ಪಥದಲ್ಲಿ ಮುನ್ನಡೆಸಿ ನಿಮಗೆ ಸಾಕ್ಷಿಯಾಗಿ ನಿಲ್ಲುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್. God bless you.